ದಾನ ಮಾಡುವುದು ಸೇವೆಯಾಗಬಾರದು, ಕರ್ತವ್ಯವಾಗಬೇಕು. Doctor M Subramani. ಇತ್ತೀಚಿನ ದಿನಗಳಲ್ಲಿ ಮಾನವ ತನ್ನ ಸ್ವಾರ್ಥಕ್ಕಾಗಿ ಅಹಂ ಕೇಂದ್ರೀಕೃತವಾದ ವ್ಯಕ್ತಿತ್ವವನ್ನು ರೂಢಿಸಿಕೊಂಡು ಮಾನವೀಯ ಮೌಲ್ಯಗಳನ್ನು ಮರೆತಿದ್ದಾರೆ. ಅಂಥವರ ಮಧ್ಯೆ ನಿರಂತರವಾಗಿ ಶಿಕ್ಷಣ, ವಿವಾಹ ಹಾಗೂ ದಿನನಿತ್ಯ ಅನ್ನದಾಸೋಹ ಮಾಡುತ್ತಿರುವ ಅಪರೂಪದ ವ್ಯಕ್ತಿ ಮುಬಾರಕ್ ಹೋಟೆಲ್ನ ಮಾಲೀಕ ಅಪ್ಸರ್ ಪಾಷಾ. ಅವರ ಸೇವೆ ಯುವ ಸಮುದಾಯಕ್ಕೆ ಸ್ಫೂರ್ತಿಯ ಚಿಲುಮೆಯಾಗಿದೆ ಎಂದು ಕನ್ನಡ ಸಂಘದ ಅಧ್ಯಕ್ಷ ಡಾಕ್ಟರ್ ಎಂ ಸುಬ್ರಹ್ಮಣಿ ಅಭಿಪ್ರಾಯಪಟ್ಟರು. ಪಟ್ಟಣದ ಕೋಲಾರ ಮುಖ್ಯ ರಸ್ತೆಯಲ್ಲಿ ಇರುವ ಅಪ್ಸರ್ ಅವರು ಸ್ಥಾಪಿಸಿರುವ ಪ್ರೀತಿಯ ಊಟ ನಿತ್ಯ ದಾಸೋಹ ಕೇಂದ್ರದಲ್ಲಿ 11ನೇ ವರ್ಷಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಅಪ್ಸರ್ ಅವರನ್ನ ಒಂದು ಧರ್ಮದ ದೃಷ್ಟಿಕೋನದಿಂದ ನೋಡುವುದು ತಪ್ಪಾಗತ್ತೆ. ಎಲ್ಲ ಜಾತಿ, ಧರ್ಮ, ಮತ, ಪಂಗಡಗಳ ಎಲ್ಲೆಯನ್ನ ಮೀರಿ ಮಾನವತಾ ಧರ್ಮದ ಪ್ರತಿಬಿಂಬವಾಗಿ ನಿರಂತರವಾಗಿ 11 ವರ್ಷಗಳಿಂದ ಹಸಿದವರಿಗೆ ಆಹಾರ ನೀಡುವ, ಅನಾಥರಿಗೆ ಕಂಬಳಿಯನ್ನ ನೀಡುವ ಕಾರ್ಯಕ್ರಮವನ್ನ ಮಾಡಿಕೊಂಡು ಬಂದಿದ್ದಾರೆ ಎಂದರು. ಅಪ್ಸರ್ ಅವರು ಕೇವಲ ಅನ್ನದಾಸೋಹ ಮಾಡುವುದರ ಜೊತೆಗೆ ಬಹುತೇಕ ಸರ್ಕಾರಿ ಶಿಕ್ಷಣ ಸಂಸ್ಥೆಗಳಿಗೆ ಮತ್ತು ಬೀದಿ ಬದಿಯಲ್ಲಿ ಮಲಗುವ ಅನಾಥರಿಗೆ ಆಸರಿಯಾಗಿ ನಿಂತು ದಾನ ಧರ್ಮಗಳನ್ನು ತನ್ನ ಕರ್ತವ್ಯವೆಂದು ಪರಿಭಾವಿಸಿರುವ ಆದರ್ಶ ಪುರುಷ ಎಂದರು. ಇನ್ನು ದಾನ ತೋರ್ಪಡಿಕೆಯಲ್ಲ, ಅದು ನಮ್ಮ ಜವಾಬ್ದಾರಿ. ಸಮಾಜ ಸೇವಕ ಅಪ್ಸರ್ ಪಾಷಾ ಮಾತನಾಡಿ, ನಾವು ಮಾಡುವ ದಾನ ಧರ್ಮಗಳು ತೋರ್ಪಡಿಕೆಯಾಗಬಾರದು, ಪ್ರತಿಯೊಬ್ಬ ವ್ಯಕ್ತಿಯ ಪರಮಾದ್ಯ ಕರ್ತವ್ಯವಾಗಬೇಕು. ಮಾನವ ಹಣ ಮತ್ತು ಶ್ರೀಮಂತಿಕೆಯನ್ನ ಸಂಪಾದಿಸಿದರೆ ಪ್ರಯೋಜನವಿಲ್ಲ. ಜನರ ಪ್ರೀತಿ, ವಿಶ್ವಾಸ ಮತ್ತು ಆಶೀರ್ವಾದ ಗಳಿಸುವುದೇ ಸ್ವಾರ್ಥಕ ಬದುಕಿನ ಜೀವನ. ರಾಜ್ಯ ಮಟ್ಟದಲ್ಲಿ TV9 ಸುದ್ದಿ ವಾಹಿನಿಯಲ್ಲಿ ಪ್ರಸಾರವಾದ 9 ನಕ್ಷತ್ರಗಳು ಎಂಬ ಕಾರ್ಯಕ್ರಮದಲ್ಲಿ ಸಾಧಕರ ಸ್ಥಾನದಲ್ಲಿ ಗುರುತಿಸಿ ಗೌರವಿಸಲಾಯಿತು ಮತ್ತು ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುವ ವೀಕೆಂಡ್ ವಿತ್ ರಮೇಶ್ ಕಾರ್ಯಕ್ರಮದಲ್ಲಿ ನನ್ನನ್ನು ಕರೆಸಿ ಗೌರವಿಸಲಾಯಿತು. ಅವರು ಕೊಟ್ಟಂತಹ ಗೌರವ ಮತ್ತು ಪುರಸ್ಕಾರ ನನ್ನಲ್ಲಿ ಮತ್ತಷ್ಟು ಸಾಮಾಜಿಕ ಜವಾಬ್ದಾರಿಯನ್ನ ಬಡಿದೆಬ್ಬಿಸಿದ್ದು, ಅದರ ಪ್ರತಿಫಲವೇ ಇಂದು ನಿತ್ಯ ದಾಸೋಹದ 11ನೇ ವರ್ಷದ ಸಂಭ್ರಮಾಚರಣೆ ಎಂದರು. ನಮ್ಮ ತಂದೆಯವರು ಎಂದು ಪ್ರಚಾರ ಮತ್ತು ಪ್ರಶಸ್ತಿಗಳ ಗೋಜಿಗೆ ಹೋದವರಲ್ಲ, ಆದರೆ ಅವರ ಸೇವೆಯನ್ನ ಕಂಡು ಹಲವು ಪ್ರಶಸ್ತಿಗಳು ಹರಸಿ ಬಂದಿವೆ. ಮುಂದೆಯೂ ಸಹ ತಂದೆಯವರ ಹಾದಿಯಲ್ಲಿ ಸಮಾಜ ಸೇವೆ ಮುನ್ನಡೆಸುತ್ತೇವೆ ಎಂದು ಖಾಲೀದ್ ತಿಳಿಸಿದರು.
ನಿಮ್ಮ ಹೋಟೆಲ್ ವತಿಯಿಂದ ಪ್ರೀತಿಯ ಊಟ ಅಂತ ಏನು ನೀವು ಪ್ರಾರಂಭ ಮಾಡಿದ್ದೀರಾ, ಇದು ಸತತವಾಗಿ ಇವತ್ತಿಗೆ 10 ವರ್ಷ ಮುಗಿದು 11 ವರ್ಷ ಕಾಲಿಟ್ಟಿದೆ.
Nirmay media channel ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಈ ಸಂದರ್ಭದಲ್ಲಿ ಈ ರೀತಿಯಾಗಿರ್ತಕ್ಕಂಥ ಪ್ರೀತಿ ಊಟ ಅಂತ ಇಡಲಿಕ್ಕೆ ಅಥವಾ ನಿಮ್ಗೆ ಏನು ಮುಖ್ಯವಾಗಿ ಮನಸ್ಸಿಗೆ ಅನ್ನಿಸ್ತು, ಯಾವ ಕಾರಣದಿಂದ ಇದನ್ನು ಪ್ರಾರಂಭ ಮಾಡ್ತೀವಿ, ನಿರಂತರವಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ರಲ್ಲ, ಇದ್ರ ಬಗ್ಗೆ ಒಂದೆರಡು ಮಾತು ತಿಳಿಸ್ಬೇಕು ಅಂತ ಹೇಳ್ಕೊಂಡಾಗ.
ಸರ್, ಸುಮಾರು 2012ರಲ್ಲಿ ಕನ್ನಡ ಸಂಘ ಅವರು ನನಗೆ ಸನ್ಮಾನ ಮಾಡಿದರು.
ಆ ಸನ್ಮಾನ ಮಾಡಿದ ಮೇಲೆ ಏನಪ್ಪ ನನಗೆ ಕರೆದು ಸನ್ಮಾನ ಮಾಡಿದ್ದಾರೆ, ನಾನೇನು ಮಾಡಬೇಕು ಅಂತ ಯೋಚನೆ ಮಾಡಿಕೊಂಡೇ ಇದ್ದೆ. ಆಮೇಲೆ 2014ರಲ್ಲಿ ಏನು ಮಾಡಿದರು ಅವರು, ಕನ್ನಡ ಸಂಘನಿಂದಾನೇ ಪಲ್ಲವಿ ಮಣಿ ಸರ್ ಅವ್ರಿಗೆ ಬಂದಿದ್ದು ಕಾರ್ಯಕ್ರಮ ವೀಕೆಂಡ್ ರಮೇಶ್ನಲ್ಲಿ. ಅವ್ರು ತಂದು ನಮ್ಮ ಸ್ಟೋರಿ ಅವ್ರಿಗೆ ಹೇಳಿದ್ದು, ಅವ್ರು ಕರ್ಕೊಂಡು ಹೋಗಿದ್ದು. ನನಗೆ ಹೋಗೋದಕ್ಕೆ ಸಮಾಧಾನ ಇಲ್ಲ, ನನಗೆ ಭಯ, ಇವತ್ತಿಗೆ ಯಾವನು ಇಷ್ಟು ದೊಡ್ಡ ಕಾರ್ಯಕ್ರಮಕ್ಕೆ ಹೋಗಲಿಲ್ಲ ಏನು ಅಂತ. ಆಮೇಲೆ ಹೋಗಿ ಏನೋ ಒಂದು 5 ನಿಮಿಷ 10 ನಿಮಿಷ ಏನೋ ಕಾರ್ಯಕ್ರಮ ಮಾಡ್ತಾರೆ ಬರೋಣ, ಅಲ್ಲಿ 1 ಅವರು ಇದು ಆಯಿತು. ಅದು ಬಂದಿದ ಮೇಲೆ ಇನ್ನೂ ನನಗೆ ನಿದ್ದೆ ಕೆಟ್ಟೋಯ್ತು. ನಾನೇನು ಮಾಡಬೇಕು, ನಾನೇನು ಸಮಾಜಕ್ಕೆ ಏನು ಮಾಡಬೇಕು? ಆ ಒಂದು ಇದು ಫಸ್ಟು ಮುಖ್ಯವಾಗಿ ಫಸ್ಟು ಅದು ಹೇಳ್ಬೇಕಂದ್ರೆ ಫಸ್ಟು ಕನ್ನಡ ಸಂಘ ಅವರು ಸನ್ಮಾನ ಮಾಡಿದ್ದು, ಎರಡನೇದು ವೀಕ್ಲಿ ಆಗಿ ಅದು ಆಗಿದ ಮೇಲೆ ನಾವು ಇದು ಪ್ರೀತಿ ಊಟ ಶುರು ಮಾಡಿದ್ದು.
ಈಗ ಇದಕ್ಕೆ ಈ ಕಾರ್ಯಕ್ರಮಕ್ಕೆ ತಮ್ಮ ಮಕ್ಕಳಾಗಲಿ ಮನೆಯವರಾಗಲಿ ಅವರು ಇದಕ್ಕೆ ನಿಮ್ಗೆ ಯಾವ ರೀತಿ ಸಹಕಾರ ಮಾಡ್ತಾ ಇದ್ದಾರೆ? ಏನೋ ಬೇಜಾರು ಮಾಡ್ಕೊತಾ ಇದ್ದಾರಾ, ವಿರೋಧ ಮಾಡ್ತಾ ಇದ್ದಾರಾ, ಸಹಕಾರ ಕೊಡ್ತಾ ಇದ್ದಾರಾ?
ಸರ್, ಫಸ್ಟು ದೇವ್ರ ಸಹಾಯ ಐತೆ ಶುರು ಮಾಡಿದ್ದು. ನಮ್ಮ ಮನೆಯಲ್ಲಿ ಆಗಲಿ ನಮ್ಮ ಮಕ್ಕಳ ಇವತ್ತಿಗೆ ನಾನು ಏನು ಮಾಡಿದ್ದು ಇವತ್ತಿಗೆ ಅಡ್ಡ ಇದ್ದವರಲ್ಲ ಒಂದು ಇದು ಮಾಡಿದ್ದಲ್ಲ. ಮುಂದೆ ಇವಾಗ ನಮ್ಮದು ಇಡೀ ಕೊನೆ ಹಂತ, ಇವಾಗ ನನ್ನ ನೆಕ್ಸ್ಟು ಮುಂದೆ ಮುಂದುವರಿಸ್ಕೊಂಡು ಹೋಗೋದು ಅವರು. ಅವ್ರಿಗೇನು ನನ್ನಿಂದ ಮುಗ್ಬೇಕು ಅಂತ ಹೇಳಿದ್ರು. ನಾನು ಹೋಗಿದ ಮೇಲೆ ಕೂಡ ನಮ್ಮ ಫ್ಯಾಮಿಲಿ ಮೇಲೆ ನಾವು ಇದು, ಯಾಕಂದರೆ ದೇವ್ರಿಂದ ನಮ್ಮದು ಒಂದು ಗಿಫ್ಟ್ ಸಿಕ್ಕೋದು ಸಿಕ್ಕಿದ್ದು ನಮ್ಮ ಫ್ಯಾಮಿಲಿಗೆ, ಅದು ತಿರ್ಗಾ ಅವರು ನೇರ್ಸ್ಕೊಂಡು ಹೋಗ್ಬೇಕು.
ಸೊ ನಿಮ್ಮ ಪ್ರಕಾರ ನಿಮ್ಮ ತಂತ್ರವೂ ಸಹ ಈ ಒಂದು ಕಾರ್ಯಕ್ರಮ ನಿಮ್ಮ ಮಕ್ಕಳು ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ನಿಮ್ಮ ಆಸೆ, ಮುಂದುವರ್ಸ್ಕೊಂಡು ಹೋಗ್ತಾರೆ ನಿಮ್ಮ ನಂಬಿಕೆ ಇದೆ.
ಆಸೆ ನಂಬಿಕೆನೂ ಇದೆ ದೇವ್ರ ಮೇಲೆ ನಂಬಿಕೆ. ಯಾಕಂದರೆ ದೇವ್ರು ಕೊಟ್ಟಿದ್ದು ಒಂದು ವರ ಹಂಗೆ ಕೊಟ್ಟಿದ್ದಾರೆ, ಆಮೇಲೆ ಮಕ್ಕಳಿಗೆ ಆ ದೇವ್ರ ಆ ಬುದ್ಧಿ ಕೊಡ್ತಾರೆ, ಅವ್ರು ನಡ್ಸ್ಕೊಂಡು ಹೋಗ್ತಾರೆ.
ಈ ಥರ ಪ್ರತಿದಿನ ಈ ಥರ ಊಟ ಬಡಿಸೋದ್ರಿಂದ ಪ್ರೀತಿ ಊಟ ಅಂತ ನೋಡಿದಾಗ ನಿಮ್ಗೆ ಏನು ಅನ್ಸುತ್ತೆ ಮನಸ್ಸಿಗೆ?
ಸರ್, ಇವಾಗ ನೋಡಿ, ಫಸ್ಟು ಇವಾಗ ನಾವು ಶುರು ಮಾಡಿ ಎರಡನೇ ವರ್ಷ ನೋಟ್ ಬ್ಯಾನ್ ಆಯಿತು. ನೋಟ್ ಬ್ಯಾನ್ ಆಗಿದ್ದು ಏನಾಯ್ತು ಅಂದರೆ ತಕ್ಷಣ ನಾವು ಬಂದ್ ಮಾಡಿಬಿಡೋಣ ಹಣ ದುಬಾರ ನಿಮಗೆ ಗೊತ್ತಲ್ಲ ಏನೇನು ಹಣ ಆಯಿತು ಆಯಿತು ಅಂತ. ಎರಡನೇ ದಿನನೇ ಜನ ಜಾಸ್ತಿ ಆಗಿಬಿಟ್ರು. ಜನವರು ಏನಪ್ಪ ನಾವು ನಿಲ್ಬೇಕು ಅಂದರೆ ಜನ ಜಾಸ್ತಿ ಆಗ್ತಾಯಿದ್ದಾರೆ, ಸರಿ ಆಗಲಿ ಅಂತ ನಾವು ಮಾಡಿದ್ವಿ. ಇಲ್ಲಿ ಊಟ ಆಗ್ತಾಯಿದೆ, ಈ ಬ್ಯಾಂಕ್ ಮುಂದೆ ನೋಡಿ ಈ ದೊಡ್ಡ ಕ್ಯೂ, ನೀರಿಲ್ಲ, ಪಾಪ ಗಂಟೆ 1 ಅವರ್ 2 ಅವರ್ 3 ಅವರ್ 4 ಅವರ್ ನಿಂತ್ಕೊಂಡು ನಾವು ಏನು ಮಾಡಿದ್ವು, ಒಂದು ಬಾಳೆಹಣ್ಣು 2 ಬಿಸ್ಕೆಟ್ ಒಂದು ಪ್ಯಾಕೆಟ್ ನೀರು ತಗೊಂಡು, ಅದೆಲ್ಲ ಒಂಥರ ಮನಸ್ಸಿಗೆ ಸಂತೋಷ ಬಿಡೋದೆಲ್ಲ ನಮ್ಮ ಕರ್ತವ್ಯ ಅಂತ ನಾನು ಮಾಡ್ತೀನಿ.
ಸಂತೋಷ ಆಯ್ತು.
ಯಾವುದು ಸಂತೋಷ ಸಿಗ್ತಾನೆ, ದೇವರ ಆಶೀರ್ವಾದ ಸಿಗ್ತದೆ. ಆ ಒಂದೊಂದು ನೈಟ್ ಟೈಮ್ ನೀನು ನೋಡಿದ್ರೆ ಜನಗಳ ಪ್ರೀತಿ, ನಾನು ಗೌರವ ಹೇಳೋದಿಲ್ಲ, ಗೌರವ ಸಿಗ್ತದೆ ಹೋಗ್ತದೆ, ಪ್ರೀತಿ ಅನ್ನೋದು ನಿರಂತರ. ಅದು ಜನಗಳ ಹತ್ರ ನನಗೆ ಸಿಕ್ಕಿದ ಪ್ರೀತಿ, ಅವ್ರ ಆಶೀರ್ವಾದ, ಅದಕ್ಕೆ ಬೆಲೆ ಕಟ್ಟೋದಕ್ಕೆ ಆಗೋದಿಲ್ಲ. ಇನ್ನು ಏನು ಅನಿಸೋದು
ಬಹಳ ದೊಡ್ಡ ವಿಚಾರ. ಸೊ ಈ ರೀತಿಯಾಗಿ ಸಮಾಜಮುಖಿ ಕೆಲಸ ಮಾಡ್ತಾ ನಿಮಗೆ ಸಂತೋಷ ಆಗಿದೆ.
ಪ್ರತಿಯೊಬ್ಬರ ಮನುಷ್ಯನ ಮಾಡಲೇಬೇಕು, ಅದೆಲ್ಲರದು ಕರ್ತವ್ಯ. ಅದು ಸೇವೆ ಅನ್ನೋದು ಒಬ್ಬರದಲ್ಲ, ಎಲ್ಲ ನಾನು ಹೇಳಿದ್ದೀನಲ್ಲ ಟಿವಿನಲ್ಲಿ ಕರ್ತವ್ಯ ಅಂತ. ಇವಾಗ ಯಾರು ಕೆಳಗೆ ಬಿಟ್ಬಿಟ್ರೆ ನೀವು ಏನು ರೋಡಾಗ ನೋಡೋರು ಹೋಗ್ತೀರಾ, ಕೈ ಕೊಟ್ಟು ಇಳಿಸೋದಿಲ್ಲ, ಅದು ನಿಮ್ಮ ಕರ್ತವ್ಯ.
ಸೊ ತುಂಬ ಸಂತೋಷ. ಕರ್ತವ್ಯ ಮತ್ತು ನಿಮ್ಮ ಒಂದು ಸಂತೋಷ, ಸಮಾಜಕ್ಕೆ ಏನಾದ್ರು ಕೊಡಬೇಕು ಅಂತ ನಿಮ್ಮ ತುಡಿತಾ ಇದೆಯಲ್ಲ, ಈ ವಿಚಾರದಲ್ಲಿ ನಮ್ಮ ಬಂಗಾರಪೇಟೆಗೆ ಎಲ್ಲ ಜನತೆಯು ಹೆಮ್ಮೆ ಪಡಬೇಕು. ನಿಮ್ಮ ಸಮಾಜಮುಖಿ ಕೆಲಸ ಇದೇ ಥರ ನಿರಂತರವಾಗಿ ನಡೀಲಿ. ವಿಶೇಷವಾಗಿ ನೀವೇನು ಈಗ ಪ್ರೀತಿಯ ಊಟ ಅಂತ ಮಾಡ್ತಾ ಇದ್ರಲ್ಲ, ಇದ್ರ ಜೊತೆಯಲ್ಲಿ ನೀವು ಜಾತಿ, ಮತ, ಧರ್ಮ, ಭೇದ ಏನೂ ಇಲ್ದಿರ ಎಲ್ಲರನ್ನೂ ಒಂದೇ ರೀತಿಯಾದಂಥ ಸ್ತರದಲ್ಲಿ ನೋಡ್ತಾ ಇದ್ದೀರ ಅಂತ ಅದು ತಿಳಿದು ಬಂತು. ತಮ್ಮಂಥವರು ಸಮಾಜಕ್ಕೆ ಭಾಳ ಅಗತ್ಯವಾಗಿರ್ತಕ್ಕಂಥ ವಿಚಾರ ಅಂತೇಳಿ ನಮ್ಮ ಬಂಗಾರಪೇಟೆ ಎಲ್ಲ ಜನತೆಯ ಪರವಾಗಿ, ನಮ್ಮ ವಿಸ್ತಾರ ಮತ್ತು ಪಲ್ಲವಿ ಚಾನಲ್ ಪರವಾಗಿ, ಮತ್ತು ಬಂದಿರತಕ್ಕಂಥ ಎಲ್ಲ ನಮ್ಮ ಪತ್ರಕರ್ತರ ಮಿತ್ರರಿಗೆ ಅವ್ರ ಪರವಾಗಿ ನಿಮ್ಗೆ ವಂದನೆ ಹೇಳ್ತಾ ಇದ್ದೀವಿ. ನಿಮ್ಮ ಕೆಲಸ ಈ ಥರ ನಡೀಲಿ.
ಸರ್, ಇನ್ನೂ ಒಂದು ಎರಡು ಮಾತು.
ದಯವಿಟ್ಟು ಹೇಳಿ ಸರ್, ಇನ್ನೂ ಹೇಳೋದು.
ಬಂಗಾರಪೇಟೆಯಲ್ಲಿ ನೀವು ಕೆಲವು ಕಾರ್ಯಕ್ರಮ ಹೇಳಿದ್ರು, ಒಂದು ಅದ್ಭುತ ಇದೆ, ಅದ್ಭುತ ಇದೆ. ಬಂಗಾರಪೇಟೆ ಎರಡು ಅದ್ಭುತ ನಡೆದಿದೆ 10 ವರ್ಷದಲ್ಲಿ. ಒಂದು ಪ್ರತಿ ತಿಂಗಳ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ, ಅದು ಒಂದು ಸಣ್ಣ ಬಣ್ಣ ಕಾರ್ಯಕ್ರಮ ಅಲ್ಲ. ಇವಾಗ ನೀವು 12ನೇ ವರ್ಷದಲ್ಲಿ ಇದ್ದೀರಿ, ನಾವು 11ನೇ ಬಂದಿದ್ದೀವಿ, ನೀವು 12 ವರ್ಷದಿಂದ ಇದ್ದೀರ.
12.
ಅದು ನಿಮ್ಮದು ಸಣ್ಣ ಕೆಲಸನಾ ಹೇಳಿ? ಇವಾಗ ನೀವು ನನ್ನ ಹತ್ರ ಎಷ್ಟೋ ಜನಕ್ಕೆ ಸನ್ಮಾನ ಮಾಡಿ ಅಲ್ಲಿ ಅಲ್ಲಿ ಯಾರ್ಯಾರು ಏನೇನು ಮಾಡ್ತಾರೆ ನಮಗೆ ಗೊತ್ತಿಲ್ಲ. ಯಾರೇ ಯಾರೋ ಸುಮ್ಮನೆ ಇರೋದು ಸನ್ಮಾನ ಅನ್ನೋದ್ಮೇಲೆ ಅವ್ರಿಗೆ ಒಂದು ಅವರು ಜವಾಬ್ದಾರಿಗಳು ಜಾಸ್ತಿ ಆಗ್ತದೆ, ಅವ್ರಿಗೆ ಒಂದು ಏನೋ ನಾವು ಮಾಡಬೇಕು ಅಂತಂದರೆ ನಿಮ್ಮದು ದೊಡ್ಡ ಕೆಲಸ ಸರ್. ಬಂಗಾರಪೇಟೆಗೆ ನಿಮ್ಮದು ಕೊಡುಗೆ ಜಾಸ್ತಿ ಇದೆ.
ನಮ್ಮದು ಸಾಸಿವೆ ಕಾಳಷ್ಟು, ನಿಮ್ಮದು ಸಾಗರದಷ್ಟು ಏನೋ ಮುಂದುವರಿಯಲಿ ಏನೋ.
ಇಲ್ಲ ಇಲ್ಲ ಅದೇ ಅದೆಲ್ಲ.
ಆಮೇಲೆ ಇನ್ನೊಂದು ವಿಶೇಷ ಅಂತಂದರೆ, ಇದನ್ನ ಹತ್ರ ಮೊಬೈಲೇ ಇಲ್ಲ, ಇದುವರೆಗೂ ಮೊಬೈಲೇ ಇಲ್ಲ. ಇಲ್ಲಿ ಯಾವುದೋ ಒಂದು ಅಪ್ಪಿತಪ್ಪಿ ಏನಾದ್ರು ಮಾತಾಡೋಂಗಿದ್ರೆ ಲ್ಯಾಂಡ್ಲೈನ್ ಇರುತ್ತೆ, ಅದು ಯಾವಾಗ ಕೆಟ್ಟೋಗೋದು ಗೊತ್ತಿಲ್ಲ. ಇದು ಹುಡ್ಕೋದೇ ಭಾಳ ದೊಡ್ಡ ಕೆಲಸ ನಮಗೆ.
ಆಮೇಲೆ ಕೆಟ್ಟ ಮೇಲೆ ಮಾಡಿ ಹುಡುಗರು ತಗೊಂಡು ಒಂದು ಮೊಬೈಲ್ ಮಡಗಿದ್ರೆ ನಾನು ಜೇಬಾಗ ನಾನು ಮಡಗೋದಿಲ್ಲ, ಯಾರನ್ನ ಫೋನ್ ಮಾಡ್ಬೇಕು ನಾನು ಮಾಡ್ತೀನಿ, ಅಲ್ಲೇ ಮಡಗಿದ್ದೀನಿ.
ನೋಡಿ ಹೆಂಗಿದೆ. ಸೊ ಅಪರೂಪದ ಅದ್ಭುತವಾದಂತಹ ಒಂದು ವ್ಯಕ್ತಿ ಮತ್ತು ವ್ಯಕ್ತಿತ್ವ ನಮ್ಮ ಜೊತೆಲಿದ್ದಾರೆ. ಭಗವಂತ ನಾವು ಏನು ಕೇಳೋಂಗಿಲ್ಲ, ಇನ್ನೂ ಹೆಚ್ಚು ಆಯುಷ್ಯ ಆರೋಗ್ಯ ಎಲ್ಲ ಕೊಟ್ಟು ಸಮಾಜಮುಖಿ ಕೆಲಸವನ್ನು ಕೊಡು, ಸಮಾಜಕ್ಕೆ ಅವ್ರ ಕೊಡುಗೆ ಈಗಾಗಲೇ ಭಾಳಷ್ಟು ಇದೆ, ಇನ್ನೂ ಮುಂದುವರಿಲಿ. ಇದೇ ರೀತಿಯಾದಂಥ ಕಾರ್ಯಕ್ರಮಗಳನ್ನ ಅವ್ರ ಮಕ್ಕಳು ಮುಂದುವರ್ಸ್ಕೊಂಡು ಹೋಗ್ತಾರೆ ಅಂತ ನಮಗೆ ನಂಬಿಕೆ ಇದೆ. ಅವರೆಲ್ರಿಗೂ ಒಳ್ಳೇದಾಗಲಿ ಅಂತೇಳಿ ನಾನು ಕೇಳ್ತೀನಿ. ಏನು ಹೇಳೋದು?